ಸರ್ಕಾರಿ ಶಾಲೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅನ್ನೋದು ನಮ್ಮೆಲ್ರಿಗೂ ಇರುವಂತ ಕನಸು. ಆದ್ರೆ ನನ್ನ ಕೈಲಾದಂತ ಸೇವೆನ ಸಲ್ಲಿಸ್ಬೇಕು ಅಂತ ಸರ್ಕಾರಿ ಶಾಲೆಯಲ್ಲಿ ಓದ್ತಾ ಇರ್ತಕ್ಕಂಥ ಬಡ ಮಕ್ಕಳಿಗೆ ಉಚಿತವಾಗಿ ಬ್ಯಾಗು, ಪಠ್ಯ ಪುಸ್ತಕ, ನಮ್ಮ ಕೈಲಾದಷ್ಟು ಸೇವೆಯನ್ನ ಸಲ್ಲಿಸ್ಬೇಕು ಅಂತ ನಾನು ನಿಮ್ಮ ಊರಿಗೆ ಬರ್ತಾ ಇದ್ದೀನಿ.
ನಮ್ಮ ಶಾಲೆ ಮತ್ತೆ ಶುರು ಆಗ್ತದ ಅಂತ.
ಸರ್ಕಾರಿ ಶಾಲೆಯ ಮಕ್ಕಳಿಗೆ ನೂರ ಐವತ್ತು ಬ್ಯಾಗ್ಗಳನ್ನ ನಾವು ಕೊಡ್ತಾ ಇದ್ದೀವಿ. ಸೊ ಇದನ್ನ ನಾನು ಕರ್ನಾಟಕದ ಎಲ್ಲ ಮೂಲೆ ಮೂಲೆಯಲ್ಲಿ ಇರ್ತಕ್ಕಂಥ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಡ್ಬೇಕು ಅನ್ನೋ ಉದ್ದೇಶದಲ್ಲಿ ಈ ಒಂದು ಸೇವೆಯನ್ನ ಮಾಡ್ತಾ ಇದ್ದೀನಿ.
ಭಗವಂತ ಕೊಟ್ಟಿದ್ದನ್ನ ನಾನು ಇನ್ನೊಬ್ಬರಿಗೆ ಕೊಡೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಜೊತೆಗೆ ನಂದೇನು ಉದ್ದೇಶ ಇದೆ ಅಂದ್ರೆ, ಕರ್ನಾಟಕದಲ್ಲಿರೋ ಎಲ್ಲಾ ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಡಬೇಕು. ನನ್ನ ಕೈಲಿ ನನಗೆ ದೇವ್ರು ಏನ್ ಶಕ್ತಿ ಕೊಟ್ಟಿದ್ದಾರೋ ಅದರಲ್ಲಿ ಒಂದಷ್ಟು ಸಹಾಯವನ್ನ ಮಾಡಬೇಕು ಅನ್ನೋ ಉದ್ದೇಶ ಬಿಟ್ರೆ ಬೇರೆ ಏನೂ ಇಲ್ಲ. ಆ ನಾವು ಕೊಡೋದು ಒಂದ್ ಒಳ್ಳೆ ರೀತಿಯಲ್ಲಿ ಅವ್ರಿಗೆ ಒಳ್ಳೇದು ಅನ್ಸುತ್ತೆ. ಅವ್ರಿಗೆ ಹೇಗಂದ್ರೆ ತಂದೆ ತಾಯಿ ಅಂತ ಇದ್ಮೇಲೆ ಅವರು ಖಂಡಿತವಾಗ್ಲೂ ಮಕ್ಕಳಿಗೆ ಎಲ್ಲಾ ಸವಲತ್ತುಗಳನ್ನ ಮಾಡ್ಕೊಟ್ಟೇ ಕೊಡ್ತಾರೆ. ಎಷ್ಟೇ ಕಡು ಬಡವರಿದ್ರು ಕೂಡ ಮಕ್ಕಳಿಗೆ ಮಾತ್ರ ಯಾವುದೇ ರೀತಿ ಕಮ್ಮಿ ಮಾಡಲ್ಲ. ಆದ್ರೆ ನನ್ನ ಉದ್ದೇಶ ಏನಂದ್ರೆ ಒಂದಷ್ಟು ಜನಕ್ಕೆ ಒಂದು ಅರಿವು ಮೂಡಿಸ್ಬೇಕು. ಎಷ್ಟೋ ಕೋಟಿ ಕೋಟಿ ದುಡ್ಡು ಮಾಡ್ಕೊಂಡಿರ್ತಾರೆ, ರೆಸಾರ್ಟ್ಗಳು ಕಟ್ಟಿರ್ತಾರೆ, ಬಂಗ್ಲೆ ಮೇಲೆ ಬಂಗ್ಲೆ ಕಟ್ತಾರೆ. ಹೋಗುವಾಗ ನಾವೇನು ಹೊತ್ಕೊಂಡು ಹೋಗಲ್ಲ. ಒಂದಷ್ಟು ಜನ ವಿದ್ಯಾಭ್ಯಾಸಕ್ಕೆ ನಮ್ಮ ಕೈಲಾದಂತ ಸಹಕಾರ ಸಹಾಯ ಮಾಡಿದ್ರೆ ಒಂದಷ್ಟು ಜನ ಈ ದೇಶಕ್ಕೆ ಒಳ್ಳೆ ಮಾದರಿಯ ವ್ಯಕ್ತಿಗಳಾಗ್ತಾರೆ ಅನ್ನೋದು ನನ್ನ ಉದ್ದೇಶ ಅಷ್ಟೇ. ಸೊ ಆದಷ್ಟು ಸರ್ಕಾರಿ ಶಾಲೆಗಳಿಗೆ ಭೇಟಿ ಕೊಡೋಣ. ನಾನು ನಿಮ್ಮ ಊರಿಗೆ ಬರಬೇಕು ಅಂದ್ರೆ ನೀವು ಮಾಡ್ಬೇಕಾರೋದಿಷ್ಟೇ, ನಿಮ್ಮ ಸರ್ಕಾರಿ ಶಾಲೆಯಲ್ಲಿ ಎಷ್ಟು ಜನ ವಿದ್ಯಾರ್ಥಿಗಳಿದ್ದಾರೆ, ಜೊತೆಗೆ ಅಲ್ಲಿರ್ತಕ್ಕಂಥ ಕುಂದು ಕೊರತೆಗಳು ಏನು ಅನ್ನೋದ್ರ ಬಗ್ಗೆ ನಮಗೆ ವಾಟ್ಸ್ಆಪ್ ಮುಖಾಂತರ ನನ್ನ ನಂಬರ್ಗೆ ಕಳಿಸ್ಕೊಡ್ಬೋದು. ನಾನು ಖಂಡಿತವಾಗ್ಲೂ ನಿಮ್ಮ ಊರಿಗೆ ಭೇಟಿ ಆಗೇ ಆಗ್ತೀನಿ. ನನ್ನ ಕೈಲಾದಷ್ಟು, ನನಗೆ ದೇವ್ರು ಎಷ್ಟು ಕೊಟ್ಟಿದಾರೋ ಅದರಲ್ಲಿ ಒಂದು ಪರ್ಸೆಂಟ್ ಆದ್ರೂ ಆ ಬಡ ಮಕ್ಕಳಿಗೆ, ನನ್ನ ಕೈಲಾದಂತಹ ದೇವರ ಮಕ್ಕಳಿಗೆ ಸೊ ಸಹಾಯ ಮಾಡಕ್ಕೆ ಮುಂದೆ ಬರ್ತೀನಿ. Thank you so much. ಒಳ್ಳೇದಾಗಲಿ.
I C ಯುನಲ್ಲಿ ಪೇಷಂಟ್ ಇಲ್ಲ ಅಂತ ಹಾಸ್ಪಿಟ್ಲನ್ನು ಮುಚ್ಚೋಲ್ಲ. ಅಸೆಂಬ್ಲಿಗೆ ಪಾರ್ಲಿಮೆಂಟ್ಗೆ ಸದಸ್ಯರು ಬರೋಲ್ಲ ಅಂತ ಪಾರ್ಲಿಮೆಂಟನ್ನು ಅಸೆಂಬ್ಲಿಯನ್ನು ಮುಚ್ಚೋಲ್ಲ. ಹಾಗೆ ಎಲ್ಲಿಯವರೆಗೆ ಕನ್ನಡದಲ್ಲಿ ಕಲಿಬೇಕು ಅಂತ ಒಬ್ಬ ವಿದ್ಯಾರ್ಥಿ ಶಾಲೆಗೆ ಬಂದು ಕೂರ್ತಾನೋ ಅವನಿಗೆ ಕನ್ನಡದಲ್ಲಿ ಶಿಕ್ಷಣ ಕೊಡೋದು ಸರ್ಕಾರದ ಕರ್ತವ್ಯ. It's a duty of the government.
ನೀವು ಸಹ ಬನ್ನಿ ಆಯ್ತಾ, ಮೊದಲ ದಿವಸವೇ.